ಈಗಾಗಲೇ 4 ನಿಗಮಗಳ ಎಲ್ಲ ಡಿಪೋ ವಿಭಾಗದ ಕಚೇರಿ ಮುಂದೆ ನಮ್ಮ 4-6 ಜಂಟಿ ಸಮಿತಿಯ ಏನು ಈ ಮುಖಂಡರುಗಳು ಕಾರ್ಯಕರ್ತಿದ್ದಾರೆ ಎಲ್ಲ ಕರಪತ್ರನ ವಿತರಣೆ ಮಾಡಿ 5ನೇ ತಾರೀಕಿನ ಅನಿರ್ದಿಷ್ಟ ಮುಷ್ಕರಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ನಮ್ಮ BMTCಲಿ 52 ಡಿಪೋಗಳಿದ್ದಾವೆ. 52 ಡಿಪೋಗೂ ಕೂಡ ಕರಪತ್ರನ ಕೊಟ್ಟು ಎಲ್ಲ ಕಾರ್ಮಿಕರು ಧೈರ್ಯವಾಗಿ 5ನೇ ತಾರೀಕಿನ ಅನಿರ್ದಿಷ್ಟ ಮುಷ್ಕರಕ್ಕೆ ಸಜ್ಜಾಗಬೇಕು ಅಂತ ಮನವಿ ಮಾಡಿದ್ದೀವಿ. ಇವತ್ತು ಸಿದ್ದರಾಮಯ್ಯನಿಗೆ ಏನಾಗಿದೆ, ಅಧಿಕಾರದ ಅಹಂ ಬಂದಿದೆ. ಯಾಕೆ ಅಂತ ನೀವು ಕೇಳ್ಬೋದು. 140 ಜನ MLA ಇದ್ದಾರೆ. ಅದ್ರಾಗೂ ಮುಖ್ಯವಾಗಿ ನಮ್ಮ ಸಾರಿಗೆ ನಿಗಮದ ಪ್ರತಿಯೊಬ್ಬ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್, ಅವ್ರ ಸಿಬ್ಬಂದಿಗಳು, ಫ್ರೆಂಡ್ಸು ಎಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಉದಾಹರಣೆಗೆ ನನ್ನ ಮನೆಯಲ್ಲಿ 12 ಓಟಿದೆ. 12ರಾಗೆ 11 ಓಟನ್ನು ಕಾಂಗ್ರೆಸ್ಗೆ ಹಾಕ್ಸಿದ್ದೀನಿ, ಒಂದು ಓಟ್ ಮಾತ್ರ BJPಗೆ ಹಾಕಿರೋದು. ಇಷ್ಟೊಂದು ರೀತಿಯಲ್ಲ ಬೃಹದಾಕಾರವಾಗಿ ನಾವು ಸಾರಿಗೆ ನೌಕರರು, ನಮ್ಮ ಸಿಬ್ಬಂದಿಗಳು, ನಮ್ಮ ರಿಲೇಷನ್ನು ಎಲ್ಲ ಸೇರಿ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿ ನಾವು ಗೆಲ್ಸಿದೀವಲ್ಲ, ಏನು ಸಿದ್ದರಾಮಯ್ಯನ ಕೊಡುಗೆ ಅಂತ ನಾವು ಕೇಳಬೇಕಾ ಬರುತ್ತೆ. ಹಿಂದೆ ವಿರೋಧ ಪಕ್ಷ ಇದ್ದಾಗ ಒಂದು ಮಾತು, ಏನು ಇವತ್ತು ಇವ್ರದ್ದು ಅಧಿಕಾರ ಎಲ್ಲಿದ್ದಾರೆ ಭಾರತ ದೇಶದಲ್ಲಿ? ಎರಡೇ ಸರ್ಕಾರ, ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ. ಸಿದ್ದರಾಮಯ್ಯನವರೇ, ಇದೇ ರೀತಿ ನಿಮ್ಮ ಅಧಿಕಾರ ಹಮ್ಮನ್ನು ಬಿಡದಲ್ಲೇ ಹೋದರೆ 28ಕ್ಕೆ ಇಡೀ ಸಾರಿಗೆ ನೌಕರರು ನಿಮ್ಮನ್ನು ಮನೆ ಕಳಿಸ್ತಾ ಇರೋ ಹುಷಾರಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ 38 ತಿಂಗಳ ಅರಿಯಸ್ಸು ಬಸವರಾಜ ಬೊಮ್ಮಾಯಿ ಮಾಡೋಗಿದ್ದಾರೆ. 31/12/2019 ಮೂಲ ವೇತನಕ್ಕೆ 15% ಅನ್ನೋ ವೇತನ ಪರಿಷ್ಕರಣೆ 23ರವರೆಗೂ ಕೊಟ್ಟಿದ್ದಾರೆ. ಅದು ಅರಿಯಸ್ ಕೊಡಬೇಕಾದ್ರು ನಿಮ್ಮ ಜವಾಬ್ದಾರಿ. ಅಧಿಕಾರ ನಿಮಗೆ ಬಿಟ್ಟು ಹೋಗಿದ್ದಾರೆ. ಇವತ್ತು ಅರಿಯಸ್ ಕೊಡೋಕ್ಕಾಗಲ್ಲ ಅಂದ್ರೆ ಸಬೂಬು ಹೇಳ್ತೀಯಲ್ಲ, ಪಾಪರಾಗಿದ್ದೀವಿ ಅಂತ ಹೇಳ್ರಿ. ನಮ್ಮ ಹತ್ರ ಹಣ ಇಲ್ಲ, ಪಾಪರಾಗಿದೆ. ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿ ನಮಗೆ ಸರ್ಕಾರ ನಡೆಸೋಕೆ ಆಗ್ತಾ ಇಲ್ಲ, ನಾವು ಪಾಪರಾಗಿದೆ ಅಂತ ಬಂದು ಅಪೀಲ್ ಮಾಡ್ಕೊಳ್ಳಿ ಸಾರಿಗೆ ನೌಕರರ ಜೊತೆ, ಸಾರಿಗೆ ಮುಖಂಡರ ಜೊತೆ. ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದೆ ಸಾರಿಗೆ ನೌಕರರಿಗೆ? ಒಂದು 4 ವರ್ಷ ಕಳೀತು, 1/1/20ರಿಂದ ಆಗಿದೆ, 23ರಿಗೆ ಮುಗೀತು. ಈಗ 1/1/24ರಿಂದ ಮತ್ತೆ ಹೊಸ ಒಪ್ಪಂದ ಆಗಬೇಕು 4 ವರ್ಷದ್ದು, ಅದಿಲ್ಲ 27ಕ್ಕೆ ಅಂತೇಳಿ. ಅಲ್ಲ ರೀ, ಕೇಂದ್ರದವ್ರು ಹೇಳ್ತಾರೆ ಅಂತ ನೀನೇ ಹೇಳ್ತಾ ಇದ್ದಿಲ್ಲಪ್ಪ, ಸಂವಿಧಾನ ಬದಲಾವಣೆ ಮಾಡೋ ಕೊಟ್ಟಿದ್ದಾರೆ ಅಂತ ಕತೆ ಹೇಳ್ತೀಯಲ್ಲ ನೀನು. ಯಾಕಪ್ಪ ನೀನು ಸುತ್ತೋಲೆ ಬದಲಾವಣೆ ಮಾಡಕ್ಕೆ ನಿನ್ಗೆ ಅಧಿಕಾರ ಇಲ್ವಾ? 140 ಜನ MLA ಇದ್ದಾರೆ, ಸುತ್ತೋಲೆ ಬದಲಾವಣೆ ಮಾಡು. 1/1/20ರಿಂದ 4 ವರ್ಷ ಅವಧಿ ಮುಗೀತು. ಈಗ 1/1/24ರಿಂದ ಹೊಸ ಕೈಗಾರಿಕೆ ಒಪ್ಪಂದ ಮಾಡಿ ಅಂತ ಒಂದು ಸುತ್ತೋಲೆ ಬದಲಾವಣೆ ಮಾಡಪ್ಪ, ಅಧಿಕಾರ ಇಲ್ವಾ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.